ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನೆನಪಿರಲಿ ಅನ್ನುವ ಸಿನಿಮಾದಿಂದ ಇಂದು ಬಾನಿಗೆಲ್ಲ ಹಬ್ಬ ಅನ್ನುವ ಹಾಡನ್ನು ಹಾಡುತ್ತೇನೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೇಳಿ ಹಾಗೂ ಒಂದು ಕಮೆಂಟ್ ಕೂಡ ಹಾಕಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಯಾಹು ಯಾಹು ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕೂಲಕ್ಕೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು ಇಂದು ಬಾನಿಗೆಲ್ಲ ಹಬ್ಬ, ಗಾಳಿ ಗಂಧಕ್ಕೂ ಹಬ್ಬ, ಇಂದು ಭೂಮಿಗೆಲ್ಲ ಹಬ್ಬ, ಪುಷ್ಪಕೂಲಕ್ಕೂ ಹಬ್ಬ. ಈ ಭುವನವೆಲ್ಲ ಅಚ್ಚರಿಗಳ ರಾಶಿ, ಅಲ್ಲಿದೆ ಮಳೆ ಹನಿ, ಇಲ್ಲಿದೆ ಬಿಸಿಲ ಬಿಸಿ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ, ಹೃದಯ ಬಯಸುವ ಸುಖದ ಚಿತ್ರಕ್ಕೆ ಕಂಗಳೇ ಗಾಜಿನ ಪರದೆಯು. ಇಂದು ಉಸಿರಿಗೆ ಹಬ್ಬ, ಉಬ್ಬುವದೆಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು ಇಂದು ಮರಳಿಗೆ ಹಬ್ಬ, ಉಪ್ಪು ಗಾಳಿಗೂ ಹಬ್ಬ, ಇಂದು ಕಡಲಿಗೆ ಹಬ್ಬ, ಅಪ್ಪು ಅಲೆಗೂ ಹಬ್ಬ. ಓ ಒಳ್ಳೆ ಕ್ಷಣಗಳ ಕೂಡಿಡಬೇಕು ಬದುಕಿನ ನೆನಪಿಗೆ, ಋತುಗಳ ಜೂಟಾಟಕ್ಕೆ, ಸೊಗಸಿನಿಂದಲೇ ಸೊಗಸ ಸವಿಯುವ, ಸೊಗಸಿನಿಂದಲೇ ಸೊಗಸ ಸವಿಯುವ ಸೊಗಸಿಗೆ ಚೆಲುವಿನ ಹೆಸರಿದೆ. ಇಂದು ಚೆಲುವಿಗೆ ಹಬ್ಬ, ಒಳ ಒಳವಿಗೂ ಹಬ್ಬ, ಇಲ್ಲಿ ಸುಮ್ಮನಿರದ ಮನಸ್ಸಿಗೂ ಹಬ್ಬ, ಇಲ್ಲಿ ಓಡುತ್ತಿರುವ ವಯಸ್ಸಿಗೂ ಹಬ್ಬ. ಯಾಹು ಯಾಹು ಆಹ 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 ಹಬ್ಬ, ಆಹ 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 ಹಬ್ಬ, ಹೇ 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 ಹಬ್ಬ, ಲಾಲ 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 ಹಬ್ಬ. ಧನ್ಯವಾದಗಳು.